ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮುಂದುವರಿಸೋಣ. ಶಾಂತಲೆ ಜೊತೆಗೆ ಕುವರ ವಿಷ್ಣು ಎಲ್ಲರೂ ತೀರ್ಕೊಂತಾರೆ. ಸೋಬಲೆ ತನ್ನ ಪತಿಯ ಶವದೊಂದಿಗೆ ರಾಜಧಾನಿಯನ್ನು ತಲುಪ್ತಾಳೆ. ಅಲ್ಲಿ ಎಲ್ಲ ಜನ ಎಲ್ಲ ಸೇರ್ತಾರೆ. ಈ ಕಡೆ ವಿಷ್ಣುವರ್ಧನ ಪ್ರಭುಗಳು ಶಾಂತಲೆಯ ಶರೀರವನ್ನು ಒಂದು ರಥದಲ್ಲಿ ಹಾಕ್ಕೊಂಡು ಶಿವಗಂಗೆಯ ದಾರಿಯನ್ನು ಹಿಡಿತಾರೆ. ಅವ್ರ ಜೊತೆಗೆ ಯಾರೊಬ್ಬರು ಇರ್ಕೂಡ್ದು ಅಂತ ಅವ್ರ ಆದೇಶ ಮಾಡಿರ್ತಾರೆ. ರಾತ್ರಿಯೆಲ್ಲ ಪ್ರಯಾಣವನ್ನು ಮಾಡ್ತಾರೆ. ಸೂರ್ಯೋದಯ ಇನ್ನೇನು ಸಮೀಪಿಸ್ತಾ ಇದೆ ಅನ್ನುವಾಗ ಪ್ರಭುಗಳ ರಥ ಶಿವಗಂಗೆಗೆ ಇನ್ನೊಂದು ಗಾವುದ ದೂರದಷ್ಟಿರುತ್ತೆ. ಆ ಶಿವಗಂಗೆಯ ಬೆಟ್ಟ ಆಕಾಶದ ಅಂಚಿನಲ್ಲಿ ಶಾಂತಲೆಯನ್ನು ಆಹುತಿಗೊಂಡ ಮಹಾಭೂತದ ಹಾಗೆ ಪ್ರಭುಗಳ ಕಣ್ಣಿಗೆ ಬೀಳುತ್ತೆ. ರಥದ ವೇಗ ಇನ್ನೂ ಹೆಚ್ಚಾಗುತ್ತೆ. ಶಿವಗಂಗೆಯ ಊರು ಸಮೀಪ ಆಗ್ತಾ ಬರುತ್ತೆ. ಊರು ಹತ್ತಿರ ಆದಾಗ ಪ್ರಭುಗಳು ರಾಜಮಾರ್ಗವನ್ನ ಬಿಡ್ತಾರೆ. ರಥವನ್ನ ಬೆಟ್ಟದ ಬುಡದ ಒಂದು ಕಡೆಗೆ ತಿರುಗಿಸ್ತಾರೆ. ಕಲ್ಲು ಗುಂಡುಗಳ ಮೇಲೆ, ಪೊದೆಗಳ ಮೇಲೆ, ಇರುಕು ಬಿರುಕುಗಳಲ್ಲಿ ಕುದುರೆಗಳು ರಥವನ್ನ ಬಹಳ ಪ್ರಯಾಸದಿಂದ ಎಳ್ಕೊಂಡು ಹೋಗಿ ಬೆಟ್ಟದ ಬುಡವನ್ನ ಸೇರಿ ನಿಂತ್ಕೊಳ್ಳುತ್ತವೆ. ಅಷ್ಟೊತ್ತಿಗೆ ಸೂರ್ಯೋದಯ ಚೆನ್ನಾಗಿ ಆಗಿರುತ್ತೆ. ಪ್ರಭುಗಳು ಶಾಂತಲೆಯ ಕಳೆ ಬರುವನ ರಥದ ಪೀಠದಿಂದ ಬಿಚ್ಚಿ ಕೆಳಗಿಳಿಸ್ಕೊಳ್ತಾರೆ. ಕಾಡಿನ ನೆಲದ ಮೇಲೆ ಶಾಂತಲೆಯ ಶರೀರವನ್ನು ಇಡಬೇಕಾದ್ರೆ ಅವರ ಕರುಳು ಕಿತ್ತು ಬರುತ್ತೆ. ದುಃಖವನ್ನು ತಡಿಲಿಕ್ಕಾಗಲ್ಲ. ಎಲ್ಲರ ಶಾಶ್ವತ ಹಾಸಿಗೆ ಇದೇ ದೇವಿ, ನಿನ್ನ ವಿಷ್ಣುವರ್ಧನ ಇವತ್ತು ನಿರ್ಭಾಗ್ಯನಾಗಿದ್ದಾನೆ, ಬಿಕಾರಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು ತನ್ನ ದೇವಿಯ ಕಳೆ ಬರವನ್ನ ಮೃದುವಾಗಿ ನೆಲದ ಮೇಲೆ ಮಲಗಿಸ್ತಾರೆ. ಅಲ್ಲಿದ್ದ ಒಂದು ಹಿಡಿ ಮಣ್ಣನ್ನು ತಗೊಂಡು ತಮ್ಮ ತಲೆ ಮೇಲೆ ಸುರ್ಕೊಂತಾರೆ. ಪೂರ್ವ, ಪಶ್ಚಿಮ, ದಕ್ಷಿಣ ಸಮುದ್ರಗಳ ಮೇರೆ ಇದ್ದಂತಹ ಭೂಪಾಲನಿಗೆ, ಭಗವಂತನಿಗೆ ಅಂತ ಲೋಕೋತ್ತರವಾದ ದೇವಾಲಯಗಳನ್ನು ಕಟ್ಟಿಸಿದವರಿಗೆ, ಧರ್ಮ ಸತ್ಯ ಇವುಗಳೇ ಜೀವನದ ಪರಮಧ್ಯೇಯ ಅಂತ ನಂಬಿ ನಡ್ಕೊಂಡವ್ರಿಗೆ, ಎಣಿಕೆ ಇಲ್ಲದ ದಾನ ಧರ್ಮಗಳನ್ನು ಮಾಡಿದವರಿಗೆ, ಭೇದರಹಿತರಾದವರಿಗೆ ತಲೆ ಮೇಲೆ ಒಂದು ಹಿಡಿ ಮಣ್ಣು ತಾವು ತಾವೇ ಹಾಕ್ಕೊಳ್ಳೋ ಹಾಗಾಗತ್ತೆ. ಪ್ರಭುಗಳು ಕುದುರೆಗಳ ಸಹಾಯದಿಂದ ತಾವು ತಂದಿದ್ದ ರಥವನ್ನ ಒಂದು ಕೊರಕಲಿಗೆ ತಳ್ಳಿಬಿಡ್ತಾರೆ. ರಥದ ಎರಡು ಕಡೆ ಕಂಬಗಳಿಗೆ ಕಟ್ಟಿ ಉರಿತಿದ್ದ ಪಂಜುಗಳು ಆ ರಥಕ್ಕೆ ಬೆಂಕಿ ಕೊಡುತ್ತವೆ. ಪ್ರಭುಗಳು ಕುದುರೆಗಳ ಕುತ್ತಿಗೆಯನ್ನು ತಟ್ಟಿ, ನಿಮ್ಮ ಸೇವೆ ಸಂದಿತು, ನಿಮಗೆ ಕೃತಜ್ಞನಾಗಿದ್ದೀನಿ, ನೀವಿನ್ನು ಸ್ವೇಚ್ಛೆಯಾಗಿ ಹೋಗಿ ಅಂತ ಹೇಳ್ಬಿಟ್ಟು ಆ ಕುದುರೆಗಳನ್ನು ಬಿಡುಗಡೆ ಮಾಡಿ ಓಡಿಸ್ತಾರೆ. ರಾಜಮುದ್ರೆ ಇದ್ದಂತಹ ಆ ಅಶ್ವಗಳನ್ನ ಯಾರು ಕಟ್ಟು ಹಾಕಬಾರ್ದು ಅನ್ನೋ ಒಂದು ಶಾಸನ ಕೂಡ ಆವಾಗ ಅಲ್ಲಿರುತ್ತೆ. ಕುದುರೆಗಳು ಸ್ವೇಚ್ಛೆಯಾಗಿ ಹೊರಟೋಗುತ್ತವೆ. ಈ ಕಡೆ ಶಾಂತಲೆಯ ಕಳೆ ಬರುವನ್ನ ಎತ್ತಿ ಹೆಗಲ ಮೇಲೆ ಹಾಕೊಂಡು ಪ್ರಭುಗಳು ಬೆಟ್ಟವನ್ನು ಹತ್ತಕ್ಕೆ ಪ್ರಾರಂಭ ಮಾಡ್ತಾರೆ. ಸ್ವಲ್ಪ ದೂರ ಹತ್ತೋಷ್ಟರಲ್ಲಿ ಆಯಾಸ ಉಂಟಾಗತ್ತೆ. ದಾರುಣವಾದ ದುಃಖ ಅವರ ಅಪಾರ ದೇಹಶಕ್ತಿಯನ್ನು ಕುಗ್ಗಿಸಿರುತ್ತೆ. ಹಿಂದಿನ ದಿನ ಉಪವಾಸ, ರಾತ್ರಿ ಇಂತಹ ಮಹಾ ದುಃಖ, ನಿದ್ದೆ ಇಲ್ಲದೆ ರಾತ್ರಿಯೆಲ್ಲ ರಥವನ್ನು ನಡೆಸ್ಕೊಂಡು ಬಂದಂತಹ ಆಯಾಸ, ಕೈಯಲ್ಲಿ ಈಗ ಕಳೆಬರ, ದಾರಿ ಇಲ್ಲದ ದಾರಿಯಲ್ಲಿ ಬೆಟ್ಟವನ್ನು ಹತ್ತುವಂತಹ ಶ್ರಮ ಬೇರೆ. ಇದು ಯಾರಿಗೆ ಸಾಧ್ಯ? ಪ್ರಭುಗಳು ಆಯಾಸದಿಂದ ಒಮ್ಮೆ ನಿಂತ್ಕೊಂತಾರೆ. ಕತ್ತನ್ನ ತಿರುಗಿಸಿ ತಮ್ಮ ದೇವಿಯನ್ನ ನೋಡ್ತಾರೆ. ನೋಡಿದ ತಕ್ಷಣ ಕರುಳು ಕಲಕಿ ಬರುತ್ತೆ, ದುಃಖ ಹೆಚ್ಚಾಗುತ್ತೆ. ಇದು ನನ್ನ ಶಾಂತಲೆನಾ? ಇದು ನನ್ನ ಹೃದಯ ರತ್ನನ? ಇದು ಆಕೆಯ ಸೌಭಾಗ್ಯ ಸೊಬಗುಳ ಮುಖವ? ನನ್ನ ಜೀವಕ್ಕೆ ಜೀವನವನ್ನ, ರಸಪುಷ್ಟಿಯನ್ನು ಕೊಟ್ಟು ನನ್ನ ಹೃದಯಕ್ಕೆ ಸ್ಥೈರ್ಯವನ್ನ, ನನ್ನ ಬಾಹುಗಳಿಗೆ ಶಕ್ತಿಯನ್ನ, ಮನಸ್ಸಿಗೆ ಆನಂದ ಉಲ್ಲಾಸಗಳನ್ನು ಕೊಟ್ಟಂತಹ ಮುಖಶ್ರೀ ಇದೇನಾ? ಯಾರ ಒಂದು ಉತ್ಸಾಹದ ಮಾತಿನಿಂದ ನನ್ನ ಎದೆ ಉಬ್ಬುತ್ತಿತ್ತೋ, ನನ್ನ ಭುಜಗಳಲ್ಲಿ ವೀರಶ್ರೀ ಸಂಚಾರ ಆಗ್ತಿತ್ತೋ, ಯಾರ ಒಂದು ಸಣ್ಣ ನಗೆಯಿಂದ ಬ್ರಹ್ಮಾನಂದವನ್ನು ನಾನು ಪಡಿತಿದ್ನೋ, ಯಾರ ಸಂತೋಷಕ್ಕೋಸ್ಕರ ಶ್ರೇಯಸ್ಸಿಗೋಸ್ಕರ ನನ್ನ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿದ್ನೋ, ಭಗವಂತನಿಗೆ ಭವ್ಯವಾದ ಆಲಯಗಳನ್ನು ಕಟ್ಟಿಸಿದ್ನೋ, ಯಾರ ಪುಣ್ಯ ಬೆಳೀಲಿ, ಧರ್ಮ ವೃದ್ಧಿಸಲಿ, ರಾಜ್ಯ ಎಲ್ಲ ಸುರಕ್ಷಿತವಾಗಿರಲಿ ಅಂತ ಸತತವಾಗಿ ಶ್ರಮಿಸಿದ್ನೋ, ಅಂತಹ ರಸವಂತೆ ಈಗ ಬತ್ತಿ ಹೋಯ್ತಾ, ನಿರ್ಜೀವ ಆಯ್ತಾ ಅಂತ ಪ್ರಭುಗಳು ಅಂದ್ಕೊಳ್ತಾರೆ. ಶಾಂತ್ಲೆ, ಓ ಶಾಂತ್ಲೆ, ಓ ಅನ್ನು ದೇವಿ, ನಾನೊಬ್ಬನೇ ಇನ್ನಿಲ್ಲಿರೋಕ್ಕೆ ಸಾಧ್ಯ ಇಲ್ಲ, ನಂಗೆ ಸಾಧ್ಯನೇ ಇಲ್ಲ. ನಿನ್ನ ಜೀವವನ್ನು ಅರಸ್ತಾ ಇಲ್ಲಿಗೆ ಬಂದಿದ್ದೀನಿ, ಅದು ಇಲ್ಲೇ ಇದೆ ಅಂತ ನನಗೆ ಗೊತ್ತು. ನನ್ನ ಜೀವ ಇನ್ನೂ ಇಲ್ಲಿರೋದ್ರಿಂದ ನಿನ್ನ ಜೀವನೂ ಇಲ್ಲೇ ಇರುತ್ತೆ ಅನ್ನೋ ಭರವಸೆ ನನಗಿದೆ. ದೇವಿ, ನನ್ನ ಮೇಲೆ ನಿನಗೆ ಆಣೆ, ನೀನು ನಾನು ಹೇಳಿದ್ದೆಲ್ಲ ಕೇಳ್ತಾ ಇದೀಯಾ, ನನ್ನನ್ನು ನೋಡ್ತಾನೂ ಇದೀಯಾ, ನನ್ನನ್ನು ಹೀಗೆ ಮೋಸಪಡಿಸಿ ಹೋಗಬೇಕು ಅನ್ನೋದು ನಿನ್ನ ಉದ್ದೇಶ ಇಲ್ಲ ಅನ್ಸುತ್ತೆ. ನೀನು ಕಾಲ್ಜಾರಿ ಬಿದ್ದೆ ಅಂದರೆ ನನ್ನ ಮನಸ್ಸು ಒಪ್ಪೋದಿಲ್ಲ ಅದು. ಶಾಂತ್ಲೆ, ನಿನ್ನ ಹೆಸರು ಎಷ್ಟು ಅಮೃತಮಯವಾಗಿದೆ. ದೇವಿ, ನಿನ್ನ ಮನಸ್ಸು ಯಾವ ಕಠಿಣ ಸಮಸ್ಯೆಗೆ ಸಿಕ್ಕಾಕೊಂತು, ನಿನಗೆ ಯಾವುದು ಬೇರೆ ಮಾರ್ಗ ಕಾಣ್ಬರ್ಲಿಲ್ವಾ? ಇಂತಹ ಮಾರ್ಗವನ್ನು ನೀನು ಅನುಸರಿಸಿದೆಯಲ್ಲ, ನಿನ್ನ ಕಣ್ಣಿಗೆ ನಾನು ಮೂರ್ಖನ ಹಾಗೆ ಕಣ್ಣ ಅಥವಾ ಹಠಮಾರಿ ಹಾಗೆ ಕಣ್ಣ? ಅಂತಹ ಅಪರಾಧವನ್ನು ನಾನು ಏನು ಮಾಡಿದ್ದೆ? ನನ್ನ ಹಠ ನಿನಗೆ ಈ ವಿಧಿಯನ್ನು ತಂದು ಕೊಡ್ತಾ? ಶಾಂತ್ಲೆ, ಕ್ಷಮೆ ಅನ್ನೋದು ಪರಾತ್ಪರ ವಸ್ತು ಅಂತೆ, ನಿನ್ನ ದಯಾರ್ದೆ ಅಲ್ವಾ, ನೀನು ನನ್ನನ್ನು ಕ್ಷಮಿಸ್ಬೇಕು. ಶಾಂತ್ಲೆ, ಓ ಶಾಂತ್ಲೆ, ಓ ಅನ್ನು ಶಾಂತ್ಲೆ, ನೀನು ಎಲ್ಲಿರ್ತಿದ್ಯೋ ಅಲ್ಲಿಗೆ ನಾನು ಬರ್ತಾ ಇದ್ದೀನಿ ಅಂತ ಪ್ರಭುಗಳು ಮಾತಾಡ್ಕೊಳ್ತಾ ಬೆಟ್ಟವನ್ನು ಹತ್ತುತ್ತಾ ಇರ್ತಾರೆ. ಬೆಟ್ಟದ ಮೇಲೆ ಈಗ ಸ್ವಲ್ಪ ಬಿಸಿಲು ಏರ್ತಾ ಬಂದಿರುತ್ತೆ. ಪ್ರಭುಗಳು ಕಷ್ಟದಿಂದ ಸುಮಾರು ಅರ್ಧದಷ್ಟು ಬೆಟ್ಟವನ್ನು ಹತ್ತಿದ್ದಾಗಿರುತ್ತೆ. ಅಲ್ಲಿ ದಾರಿನೂ ಇರೋದಿಲ್ಲ, ಮೆಟ್ಟಿಲುಗಳು ಇರೋದಿಲ್ಲ. ಹೇಗೋ ಅಂತೂ ಶಾಂತಲೆಯ ಕಳೇಬರವನ್ನು ಹೊತ್ತ ಪ್ರಭುಗಳು ಸ್ವಲ್ಪ ಸ್ವಲ್ಪವಾಗಿ ಮುಂದುವರಿತಾ ಇರ್ತಾರೆ. ಕಾಲು ಜಾರ್ತಾ ಇರುತ್ತೆ. ಎಡಗೈಯಿಂದ ಕಳೇಬರವನ್ನು ತಮ್ಮ ಮೈಗೆ ಒತ್ತಿ ಹಿಡ್ಕೊಂಡು ಬಲಗೈಯನ್ನು ಆಸರೆಯಾಗಿ ಊರುಗೋಲಾಗಿ ಉಪಯೋಗಿಸ್ಕೊಂಡು ಮೇಲುಬುಸ ಪಡ್ತಾ ಎದೆ ಒಡೆದು ಹೋಗ್ತಾ ಇದ್ರು ಕೂಡ ಶಾಂತಲೆ ಜೀವ ಇರೋ ಕಡೆಗೆ ನಾನು ಹೋಗ್ತಾ ಇದ್ದೀನಿ, ಆ ಜೀವವನ್ನ ಈ ಶರೀರದಲ್ಲಿ ಮತ್ತೆ ಕರ್ಕೊಂಡು ಬರ್ತೀನಿ ಅನ್ನೋ ಒಂದೇ ನಂಬಿಕೆಯಿಂದ ಪ್ರಭುಗಳು ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಪ್ರಭುಗಳ ವಿವೇಚನೆ ದುಃಖಾತಿರೇಕದಿಂದ ಹದಗೆಟ್ಟು ಹೋಗಿರುತ್ತೆ.
ತಾವು ಮಾಡ್ತಾ ಇರೋದನ್ನ ಲೋಕ ಒಪ್ಪುತ್ತಾ ಅನ್ನೋದು ಕೂಡ ಅವ್ರ ಮನಸ್ಸಿಗೆ ಬರೋದಿಲ್ಲ. ನನ್ನ ದೇವಿ ಮರಳಿ ನನ್ನ ಹತ್ರಕ್ಕೆ ಬಂದೇ ಬರ್ತಾಳೆ, ನಾನು ಆಕೆಗೆ ಭರವಸೆ ಕೊಡ್ತೀನಿ, ಆಕೆಯ ಮನೋಭೀಷ್ಟಗಳೆಲ್ಲವನ್ನು ನಾನು ನಡೆಸಿಕೊಡ್ತೀನಿ ಅಂತ ನಾನು ಆಕೆಗೆ ಭರವಸೆ ಕೊಟ್ಟೇ ಕೊಡ್ತೀನಿ. ಆಕೆ ಶಾಂತಲೆ, ಆಕೆಗೆ ಕೋಪ ಕಡಿಮೆ ಆಗತ್ತೆ, ನನ್ನನ್ನು ಖಂಡಿತ ಕ್ಷಮಿಸ್ತಾಳೆ, ಆದರಿಸ್ತಾಳೆ, ನಾನು ಹೊತ್ತು ತರ್ತಾ ಇರೋ ಈ ಕಳೇಬರ ಸಜೀವವಾಗತ್ತೆ ಅನ್ನೋ ಪೂರ್ಣ ಭರವಸೆ ಪ್ರಭುಗಳಲ್ಲಿ ಇರುತ್ತೆ. ಅಷ್ಟೊತ್ತಿಗೆ ತುಂಬ ಆಯಾಸ ಆಗತ್ತೆ ಅವ್ರಿಗೆ. ಒಂದು ಬಂಡೆಯ ನೆರಳಲ್ಲಿ ಸ್ವಲ್ಪ ನಿಂತ್ಕೊಂತಾರೆ. ಪ್ರಭುಗಳಿಗೆ ಬಾಯಾರ್ತಾ ಇರುತ್ತೆ, ಮೈಯಲ್ಲಿದ್ದ ದ್ರವ ಭಾಗವೆಲ್ಲ ಬೆವರಾಗಿ ಹರಿದು ಹೋಗ್ತಿರುತ್ತೆ, ಶರೀರದ ರಕ್ತ ಗಟ್ಟಿಯಾಗ್ತಾ ಇರುತ್ತೆ. ಹಾಗಾಗಿ ಆಯಾಸ ಇನ್ನೂ ಹೆಚ್ಚಾಗ್ತಾ ಇರುತ್ತೆ. ಹೆಗಲ ಮೇಲೆ ಕಳೇಬರದ ಜೊತೆಗೆ ಅಕ್ಕರೆಯಿಂದ ಮಾತಾಡ್ತಾ ಇರ್ತಾರೆ. ದೇವಿ, ಬಿಸಿಲಾಗ್ತಾ ಇದೆಯಾ? ನಿನ್ಗೆ ಆಯಾಸ ಆಗ್ತಾ ಇದೆಯಾ? ಬಾಯಾರ್ತಾ ಇದೆಯಾ? ಏನ್ ಮಾಡ್ಲಿ? ನಿನ್ನ ಕಷ್ಟಕ್ಕೆ ಸಿಲುಕಿಸಿ ನಾನು ಕಷ್ಟ ಅನುಭವಿಸೋ ಹಾಗೆ ನೀನು ಮಾಡಿ ಇಂತಹ ದುಃಖವನ್ನ ಕೊಟ್ಬಿಟ್ಟೆ. ಶಾಂತ್ಲೆ, ಓ ಶಾಂತ್ಲೆ, ಈ ಹೀಗೆ ಯಾಕೆ ಮಾಡಿದೆ ನೀನು? ನಿನ್ನ ತಮ್ಮ ಗರುಡ ಆಗಿರೋದನ್ನ ನನ್ನ ಬಲ್ಲನ? ನೀನಿರುವಾಗ ಲಕ್ಷ್ಮಿ ಪಟ್ಟದರ್ಶಿ ಆಗ್ಬಾರ್ದು ಅಂತ ಹೇಳಿದ ಒಂದು ಮಾತನ್ನ ನೀನು ಅರ್ಥ ಮಾಡ್ಕೊಳ್ಳಾರ್ದೆ ಹೋದ್ಯಾ? ದೇವಿ, ನೀನು ಯಾಕೆ ನನ್ನ ಜೊತೆ ಸುಳ್ಳು ಹೇಳಿದೆ? ಶಿವಗಂಗೆಗೆ ಹೋಗ್ತೀನಿ, ಯಾತ್ರೆಗೆ ಹೋಗ್ತೀನಿ ಅಂತ ಹೇಳಿದೆ. ನೀನು ಎಲ್ಲಿಗೆ ಯಾತ್ರೆ ಹೊರಟೆ? ಕೇಳ್ತಾ ಇದೆಯಾ ನಾನು ಮಾತಾಡ್ತಾ ಇರೋದು? ನಾನು ಹೇಳ್ತಾ ಇರೋದು ನೀನು ಕೇಳ್ತಾ ಇದೆಯಾ ಅಲ್ವಾ? ನಿನ್ನನ್ನು ಮದುವೆ ಆದಾಗ ನಿನ್ನನ್ನು ಸಖಿ ಅಂತ ನಾನು ಕರೆದಿದ್ದೆ ಅಲ್ವಾ? ದೇವಿ, ಆ ಸಪ್ತಪದಿಯ ಅರೆಕಲ್ಲಿನ ಮೇಲೆ ನಿಂತ್ಕೋ. ನಿಂತಿರೋ ಕಲ್ಲು ಎಷ್ಟು ಬಲವಾಗಿದೆಯೋ, ಎಷ್ಟು ದೃಢವಾಗಿದೆಯೋ, ನಿನ್ನ ಮನಸ್ಸು ಬುದ್ಧಿ ಕೂಡ ಅಷ್ಟೇ ದೃಢವಾಗಿರಲಿ. ನಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳು ಬಂದ್ರೂ ನಿನ್ನ ಮನಸ್ಸು ಈ ಕಲ್ಲಿನ ಹಾಗೆ ಅಚಲವಾಗಿರಲಿ. ಯಾವ ಸಂಕಟ ಬಂದರೂ ಒಟ್ಟಿಗೆ ಇರೋಣ, ಒಟ್ಟಿಗೆ ಯೋಚಿಸೋಣ, ಒಟ್ಟಿಗೆ ಒಬ್ಬರ ಹಿತವನ್ನ ಮತ್ತೊಬ್ಬರು ಕಾಯ್ಕೊಳ್ಳೋಣ ಅಂತೆಲ್ಲ ಹೇಳಿರ್ಲಿಲ್ವಾ? ನೀನು ಕೂಡ ಅಗ್ನಿ ಎದುರುಗಡೆ, ಆ ಸದಸ್ಯನ ಎದುರಿಗೆ ಅನುವರ್ತಿಸ್ತೀನಿ ಅಂತ ಹೇಳಿದ್ಯಲ್ಲ, ಇದೆಲ್ಲ ಮರೆತು ಬಿಟ್ಟಿಯಾ? ನನ್ನನ್ನು ಕೈ ಹಿಡಿದು ನಡೆಸ್ತಾ ಇದ್ದವಳು ನೀನೇ ಅಲ್ವಾ? ಅದನ್ನು ಮರೆತು ಬಿಟ್ಟಿಯಾ? ಶಾಂತ್ಲೆ, ನಿನ್ನ ಜೀವ ನನ್ನನ್ನು ನೋಡ್ತಾ ಇದೆ ಅಲ್ವಾ? ನಿನ್ನ ಆತ್ಮ ನನ್ನನ್ನು ಕಾಣ್ತಾ ಇದೆ ಅಲ್ವಾ? ನೋಡು, ನನ್ನ ಹಠಕ್ಕೆ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ನಿನ್ನ ಕ್ಷಮೆ ಕೂಡ ಕೇಳ್ತಾ ಇದ್ದೀನಿ, ನನ್ನ ಅಪರಾಧಕ್ಕೆ ಈ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೀನಿ. ನೀನಿಲ್ಲದೆ ನಾನು ರಾಜಧಾನಿಗೆ ಹೋಗೋದಿಲ್ಲ. ಜೊತೆಗೆ ನನಗಿನ್ನೆಲ್ಲಿ ರಾಜ್ಯ? ಶಾಂತ್ಲೆ, ನಮ್ಮ ಮಗು ಎಲ್ಲಿ? ನಮ್ಮ ಕುವರ ಎಲ್ಲಿ? ತಂದೆಗಿಂತಲೂ ಅವನಿಗೆ ತಾಯಿಯಾದ ಅಕ್ಕನಾದ ನೀನೇ ಹೆಚ್ಚಾದೆ ಅಲ್ವಾ? ಅವನು ನಿನ್ನನ್ನು ಅನುಸರಿಸ್ತಾ. ನಮ್ಮ ಮಗು ಸೋಬಲೆ ಕೂಡ ಈಗ ಅವನನ್ನು ಅನುಸರಿಸ್ತಾಳೆ. ಇನ್ನು ನಿನ್ನ ತಂಗಿ ಅವಳು ಕೂಡ ನಿನ್ನನ್ನೇ ಅನುಸರಿಸ್ತಾಳೆ. ಇಬ್ಬರು ಮಕ್ಕಳನ್ನು ಕಳ್ಕೊಂಡ ನಿನ್ನವ್ವ, ನಿನ್ನ ಅಯ್ಯ, ಸೋಬಲೆಯ ತಂದೆ ತಾಯಿಗಳು, ಕೊನೆಗೆ ಬೊಪ್ಪಣ ಎಲ್ಲರೂ ನನ್ನನ್ನು ಬಿಟ್ಟು ಹೋಗ್ಬಿಡ್ತೀರಾ? ಅಯ್ಯೋ, ಹೊಯ್ಸಳ ವಂಶವೇ, ಹೊಯ್ಸಳ ರಾಜ್ಯವೇ, ಒಂದೇ ದಿನದಲ್ಲಿ ನೀನು ನಿರ್ನಾಮ ಆಗ್ಬಿಟ್ಟಿಯಲ್ಲ, ಸ್ಮಶಾನ ಆಗ್ಬಿಟ್ಟಿಯಲ್ಲ, ಇಷ್ಟೊಂದು ಅನಾಹುತಗಳು ನಡೆಯುತ್ತೆ ಅಂತ ಶಾಂತಲಾ ನೀನು ಯೋಚಿಸ್ಲಿಲ್ವಾ? ಶಾಂತಲಾ, ನಾನಿನ್ನ ತಡಿಲಾರೆ. ನೀನು ಎಲ್ಲಿದೀಯಾ? ಎಲ್ಲಿಂದ ಹುಡುಕ್ಲಿ? ಯಾವ ಗವಿಲಿ ಸೇರ್ಕೊಂಡಿದೀಯಾ? ಯಾವ ಪೊದರಲ್ಲಿ ಸೇರ್ಕೊಂಡಿದೀಯಾ? ಯಾವ ವಾಯುವಿನಲ್ಲಿ ಸೇರಿದೀಯಾ? ನಾನು ಕರಿತಾ ಇದ್ದೀನಿ, ನನ್ನ ಜೀವ ಕಾತರಿಸ್ತಾ ಇದೆ. ಶಾಂತಲೆ, ಓ ಶಾಂತಲೆ ಅಂತ ಮತ್ತೆ ಮತ್ತೆ ಪ್ರಭುಗಳು ಕೂಗ್ತಾ ನಡೀತಾ ಇರ್ತಾರೆ. ಪ್ರಭುಗಳು ಮತ್ತೆ ಆ ಕಳೆ ಬರವನ್ನು ಹೊತ್ತು ಹೊರಡ್ತಾರೆ. ಈಗಂತೂ ಹೆಜ್ಜೆ ಹೆಜ್ಜೆಗೂ ಹೆಚ್ಚು ಹೆಚ್ಚು ಶ್ರಮ ಆಗ್ತಾ ಇರುತ್ತೆ. ಮೈಯೆಲ್ಲ ಬೆವರಿಂದ ಒದ್ದೆ ಮುದ್ದೆ ಆಗಿರುತ್ತೆ. ಕಾಲುಗಳು ಮುಳ್ಳನ್ನು ತುಳಿತಿರುತ್ತವೆ. ಹುಟ್ಟಿದ್ದ ಧೋತ್ರ, ಹುಟ್ಟಿದ್ದ ಅಂಗರೇಖು ಇವು ಮುಳ್ಳು ಪೊದೆಗಳಿಗೆ ಸಿಕ್ಕಿ ಹರಿದು ಚಿಂದಿ ಆಗ್ತಾ ಇರುತ್ತವೆ. ಕಾಲಿಟ್ಟ ಕಡೆ ಎಲ್ಲ ಬಂಡೆ ಸುಡ್ತಾ ಇರುತ್ತೆ. ಕಾಲಲ್ಲಿ ಶಕ್ತಿ ಉಡುಗಿ ಮೊಣಕಾಲು ಮುದುಡಿಕೊಳ್ತಾ ಇರುತ್ತೆ. ಶಾಂತಲೆಯ ಕಳೆ ಬರವನ್ನು ಹೊತ್ತಿರುವ ಎಡಭುಜವನ್ನ, ಎಡಪಾರ್ಶ್ವವನ್ನ ಬಹಳ ಜಾಗರೂಕತೆಯಿಂದ ಕಾಪಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಲಭುಜ, ಬಲತೋಳು, ಬಲಪಾರ್ಶ್ವ ಎಲ್ಲ ಕಡೆಯಲ್ಲೂ ಅವ್ರಿಗೆ ಗಾಯಗಳಾಗಿರುತ್ತೆ. ಆದರೆ ಅವರಿಗೆ ಈಗ ಯಾವ ನೋವಲ್ಲೂ ಲಕ್ಷ್ಯ ಇರೋದಿಲ್ಲ, ಯಾವ ಪೆಟ್ಟು ಲಕ್ಷ್ಯ ಇರೋದಿಲ್ಲ. ಮನಸ್ಸಲ್ಲಿ ಒಂದೇ ಗುರಿ, ನಮ್ಮ ಶಾಂತಲೆ ಬಂದೇ ಬರ್ತಾಳೆ ಅನ್ನೋ ದೃಢ ವಿಶ್ವಾಸ. ಅವರ ವಿವೇಚನೆ ಹಿಂದಿನ ರಾತ್ರಿನೇ ಕೆಟ್ಟು ಹೋಗಿರುತ್ತೆ. ಬೆಟ್ಟ ಹತ್ತಕ್ಕೆ ಮೊದಲಿಟ್ಟಾಗ ಅದು ಇನ್ನೂ ಕೆಟ್ಟು ಹೋಗ್ತಾ ಇರುತ್ತೆ. ಈಗಂತೂ ಪೂರ್ಣ ಕೆಟ್ಟಿರುತ್ತೆ. ಹುಚ್ಚರ ಹಾಗೆ ಬಡಬಡಿಸ್ತಾ ಇರ್ತಾರೆ. ಶಾಂತಲೆ, ಓ ಶಾಂತಲೆ ಅಂತ ಗಳಿಗೆಗೊಮ್ಮೆ ಕೂಗ್ತಾ ಇರ್ತಾರೆ. ತಮ್ಮ ಶಾಂತಲೆಯ ಜೀವ ಆ ಬಂಡೆಯ ಬಿರುಕಲ್ಲಿದೆ ಅನ್ಕೊಂಡು ಅಲ್ಲಿ ಹೋಗಿ ಕರಿತಾ ಇರ್ತಾರೆ. ಇಲ್ಲಿಲ್ಲ, ಬಹುಶಃ ಆ ಗವೀಲಿರ್ಬೇಕು ಅಂತ ಅಲ್ಲಿಗೆ ಹೋಗಿ ಅಲ್ಲಿ ಕರಿತಾ ಇರ್ತಾರೆ. ಅಲ್ಲೂ ಕಾಣದೆ ಗಿಡಗಳ ಮಧ್ಯೆಲ್ಲನ್ನ ಅಡ್ಕೊಂಡಿರ್ಬೇಕು ಅಂತ ಅಲ್ಲಿ ಹೋಗಿ ಕರೀತಿರ್ತಾರೆ. ದೇವಿ, ನಾನು ಶಠ, ನಾನು ಮೂರ್ಖ, ಒಮ್ಮೆ ನನ್ನನ್ನು ಕ್ಷಮಿಸು. ನನ್ನೆದೆಯ ಬೆಳಕಾಗಿದ್ದವಳಲ್ವಾ ನೀನು, ನನಗೆ ಉಸಿರಾಗಿದ್ದವಳಲ್ವಾ ಶಾಂತಲೆ, ಓ ಶಾಂತಲೆ ಅಂತೆಲ್ಲ ಕೂಕೊಂತ ಪ್ರಭುಗಳು ಬೆಟ್ಟದಲ್ಲಿ ಅಲೆದಾಡ್ತಾ ಇರ್ತಾರೆ. ಈ ರೀತಿಯಾಗಿ ಪ್ರಭುಗಳು ಸತ್ತು ಹೋಗಿದ್ದಂತಹ ಶಾಂತಲೆಯ ಆತ್ಮವನ್ನು ಹುಡುಕಾಡಿಕೊಂಡು ಶಿವಗಂಗೆಯ ಬೆಟ್ಟದಲ್ಲಿ ಹುಡುಕ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.